ಓಲೆ ಮಂಜ,
ಈ ಬಗ್ಗೆ ನಾನು ಬೆಳಗ್ಗೆ ಕೋರ್ಟಿಗೆ ಹೋಗೋ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನನಗೆ ಕೇಳಿದ್ರು. ನಾನೇನೆಂದೆ, ಸರ್ ಶನಿವಾರ ಮಾಡೋಣ, ಇಲ್ಲ ಅಂದರೆ ನಾವು ಶಿಫ್ಟ್ ಮಾಡ್ತೀವಿ, ಅಲ್ಲಿ ತನಕ ಅವಕಾಶ ಕೊಡ್ರಿ ನಾವು ಹೇಳಿದ್ದೇವೆ ಅದ್ರ ಬಗ್ಗೆ. ಆಯಿತು, ನಾವು ಇದನ್ನ ಕಡಿಯಲ್ಲ ಆ ಕಡೆ ಕಡಿತೀವಿ ಅಂತಂದ್ರು. ಇಡೀ ಇಲ್ಲಿಗೆ ಬಂದಿದ್ದಾರೆ. ಇದು ಇಳಿಸಿದ ಕೂಡಲೇ ಕಡಿಯಬೇಕಾದ್ರೆ ಮತ್ತೆ ಅದಕ್ಕೆ ಟಚ್ ಮಾಡಿದ್ದಾರೆ. ಇದು ಕೂಡ ಹಳೆಯ ಒಂದು ಇತಿಹಾಸ ಪ್ರಸಿದ್ಧವಾದ ನಾಮಫಲಕ, ಇಲ್ಲೂ ಕೂಡ ಬೇಡ ಸರ್ ಅಂತಂದೆ. ಅವ್ರು ಕ್ಲಿಯರ್ ಕಳೀತಾರೆ ಅಂತ ಇಳಿಸ್ಬಿಟ್ರು. ಇಳಿಸ್ಕೊಂಡ ಕಟ್ಕೊಡ್ಬೇಕಾದ್ರೆ ಮತ್ತೆ ಕನ್ನಡ ಧ್ವಜಕ್ಕೆ ಹಾನಿ ಮಾಡಿದ್ದಾರೆ. ಆದ್ರಿಂದ ನಾನು ಹೇಳೋದು ಒಂದೇ ಮಾತು, ಎಲ್ಲ ಅಧಿಕಾರಿಗಳು ಇಲ್ಲಿ ಬರಬೇಕು. ನಮ್ಮ ಕನ್ನಡಿಗರ ಸ್ವಾಭಿಮಾನ ಕೆಳಗಬೇಡ್ರಿ. ನಾವು ಆವತ್ತಿಂದ ಹೇಳ್ತೀವಿ, ಇವತ್ತಿರ್ತೀವಿ. ಅಭಿವೃದ್ಧಿಗೆ ನಾವು ಯಾವತ್ತೂ ನಾವು ಸಹಕಾರ ಕೊಡ್ಕೊಂತಾನೆ ಬಂದಿದ್ದೇವೆ. ಮೊನ್ನೆ ಸಹ ಇಚ್ಛೆ ಮಾಡ್ತಿದ್ದೀರ ಅಧಿಕಾರಿಗಳು, ನಿಮ್ ನಿಮ್ಮ ಮನ್ಸಿಗೆ ಬಂದಂಗೆ ರೋಡು ಅಗಲೀಕರಣ ಮಾಡ್ತಾ ಇದ್ದೀರಾ. ನಾವು ಇನ್ನೊಂದು ಮಾತು ಹೇಳಿದ್ವಿ, ಫಸ್ಟ್ ನೀವು ಚರಂಡಿ ಮಾಡ್ಬಿಡ್ರಿ, ಚರಂಡಿ ಮಾಡ್ತಾ ಕರೆಕ್ಟ್ ಮೆಸರ್ಮೆಂಟ್ ಬರ್ತೈತಿ, ಒಂದೇ ಅಕ್ಷರದಲ್ಲಿ ಎತ್ಬೋದು ಅಂತ ಅದನ್ನು ಕೂಡ ನಾವು ಹೇಳಿದ್ವಿ.
ಇದು ಮೊದಲೇ ಏನು ಅಂದ್ರೆ ಕನ್ನಡ ಏನೋ ಒಂದು ಧ್ವಜವನ್ನು ಸ್ತಂಭವನ್ನ ಶಿಫ್ಟ್ ಮಾಡಬೇಕು, ನಂತರ
ಹೌದೌದು
ಹೌದು ಹೌದು, ಮನವಿ ಕೊಟ್ಟಿದ್ದೀವಿ.
ಇದನ್ನ ಮಾಡ್ಬೇಕು ಅಂತ ಇತ್ತು.
ಅದಕ್ಕೆ ಸ್ಪಂದಂಗೆ ಈ ಸ್ಥಳಕ್ಕೆ ಬಂದಾಗ ಆ ಶಾಸಕರು ಬಂದಿದ್ರು, ಎ ಸಿ ಬಂದಿದ್ರು, ತಹಶೀಲ್ದಾರ್ ಬಂದ್ರು.
ನಿನ್ನೆ ಇಂಜಿನಿಯರ್,
ಆಯ್ತು, ನಿಮಗೆ ಮಾಹಿತಿ ಕೊಟ್ಟೆ ನಾವು ಮುಂದುವರಿತೀವಿ ಅಂತ ಹೇಳಿದ್ರು.
ನಿನ್ನೆ ಮೇಡಮ್ ಅವ್ರು ಸಂಜೆದವರು
ಅದು ಕೂಡ ನಿನ್ನೆ,
ಈಗೇನು ಮಾಹಿತಿ ಇಲ್ದಾಗೆ ಆಗಿದೆ ಇದು.
ಮನವಿ, ನಿನ್ನೆ ಮಾಹಿತಿ
ಹೌದು ಹೌದು, ನಿನ್ನೆ ಕೂಡ ನಾವು ಹೇಳಿದ್ದೀವಿ. ಯಾರು ಆ ಮೇಡಮ್ ಅವ್ರು ಬಂದಿದ್ರು, ಆ ಮೇಡಮ್ ಬಗ್ಗೆ ನಾವು ಹೇಳಿದ್ದೀವಿ, ನಮಗೆ ಇಲ್ಲಿ ನಮಗೆ ನೀವು ಯಾವ್ದು ಕಡೆಗೆ ಎರಡು ದಿನ ಟೈಮ್ ಕೊಡ್ರಿ ನಮಗೆ ಅಂತ ಹೇಳಿದ್ದೀವಿ.
ಸಂಜೆ ಮಾತು.
ನೀವೇನ್ ಹೇಳ್ತೀರಾ? ಏನ ಏನಾಯ್ತು ಇದು?
ಸರ್, ಇದಕ್ಕೆ ನೋಡಿ, ನಾವು ಯಾವ್ದಾರ ವಿಷಯ ಇದುವರೆಗೂ ಅವರಿಗೆ ಮಾಡ್ತಕ್ಕಂಥ ಕಾಮಗಾರಿ ಅವವಿಜ್ಞಾನಕ್ಕೆ ಬಿದ್ದರು ನಮ್ಮ ಗಮನಕ್ಕೆ ಬಂದು ನಾವು ಅವರಿಗೆ ಅಭಿವೃದ್ಧಿ ಅಭಿವೃದ್ಧಿಗೆ ನಾವು ಅಡ್ಡ ಹೋಗಿಲ್ಲ. ಆದರೆ ನಾವು ಇದನ್ನ ಇದು ಕೇಳೋಕ್ಕಿಂತ ಮುಂಚೆ ಈ ಒಂದು ವರ್ಷದಿಂದ ಹಿಂದೆನೇ ಎ ಸಿಯಿಂದ, ತಹಸೀಲ್ದಾರಿಂದ, ಆಮೇಲೆ ಡಿ ಸಿ ಅವರಿಂದ ನಮಗೆ ಮಾಹಿತಿ ಬಂದ್ಮೇಲೆ ನಾವು ಸುಮ್ಮನಾಗಿದ್ದೇವೆ. ಏನೋ ಡೆವಲಪ್ ಮಾಡ್ತಾರೆ, ಶಿಫ್ಟ್ ಮಾಡಿ ನಿಮಗೆ ಹೊಸದಾದಂಥ ಹೊಸದಾದಂಥ ನವೀಕರಣ ಮಾಡಿಕೊಂಡು ಕಟ್ಟೆ ಮಾಡ್ಕೊಂಡು ಧ್ವಜದ ಕಟ್ಟೆ ಮಾಡ್ಕೊಡ್ತೇವೆ ಅಂತ ನಿಮಗೆ ಅಂತ. ಈಗ ಕಣ್ಣಿದ್ರಿಗೆ ಈ ಥರ ಘಟನೆ ನಡೆದಿರ್ಬೇಕಾದ್ರೆ ಇವ್ರು ಎಷ್ಟು ಮಟ್ಟಿಗೆ ಇರ್ಬೇಕು ನೋಡಿ. ಯಾವ ಅಧಿಕಾರಿಗಳು ಇಲ್ಲ, ನನಗೆ ಸಂಬಂಧಪಟ್ಟಿಲ್ಲ, ನಮಗೆ ಸಂಬಂಧಪಟ್ಟಿಲ್ಲ ಅಂತ ಹೇಳೋದಾದ್ರೆ ತಾಲೂಕು ದಂಡಾಧಿಕಾರಿಗಳು ಯಾಕೆ ಬೇಕು, ಉಪ ವಿಭಾಗಾಧಿಕಾರಿಗಳು ಯಾಕೆ ಬೇಕು, ಮುಖ್ಯಾಧಿಕಾರಿಗಳು ಬೇ ಯಾಕೆ ಬೇಕು? ಹಾಗಾದ್ರೆ ಇವ್ರು ಎಮ್ ಎಲ್ ಎ ಹೇಳಿದಂಗಾದ್ರೆ, ರಾಜಕೀಯ ವ್ಯಕ್ತಿಗಳು ಹೇಳಿದಾಗ ಕೇಳೋದಾದ್ರೆ ಅವ್ರು ಹೇಳಿದಂಗೆ ಮಾಡ್ಬೇಕು. ನಾವು ಹೇಳ್ತಾ ಇದ್ದೀವಿ, ಚರಂಡಿನ ಆ ಕಡೆ ಮಾಡಕ್ ಕೊಡಲ್ಲ, ಈ ಕಡೆಗೆ ಮಾಡ್ಬೇಕು, ಅಡ್ಡು ಕೊಡಲ್ಲ, ಯಾವ ಮರನ ಕೆಡಬೇಡಿ.
ಇಲ್ಲಿ ಮಧ್ಯ ಮಾಡ್ಬಿಡ್ರಿ,
ಯಾರು ಅವರು ಫಾರೆಸ್ಟ್ ಹೇಳಿದಾರಲ್ಲ, ಫಾರೆಸ್ಟ್ ಒಂದು ಕೋಳಿ ಸಾಕಿದ್ರೆ ಹೇಳ್ರಿ, ಒಂದು ಹಕ್ಕಿ ಸಾಕಿದ್ರೆ ಹೇಳ್ರಿ, ಯಾವ್ದಾರ ಒಂದು ಪಾರೋಳಕ್ಕಿ ಸಾಕಿದ್ರೆ ಹೇಳ್ರಿ. ಮರದ ಕಡಿದ್ರೆ ಮರ ಒಕ್ಕತ, ಮರ ಒಕ್ಕತ, ಮರ ಹೋದ್ರೆ ಹಕ್ಕಿಗಳು ಸಾಯ್ತಾವ.
ಹಾಕಿದ್ದು ಬೇರೆ ಮಾತಾಡಿ.
ಎಷ್ಟು ಹಕ್ಕಿ ಸಾಕಿದ್ದೀರಾ, ಎಷ್ಟು ಮರಗಳನ್ನ ಉಳಿಸಿದ್ದೀರಾ? ಇವತ್ತು ಕಾಡು ನಾಶ ಆಗಕ್ಕೆ ಕಾರಣ ಯಾರು? ಯಾರ್ರೀ ಫಾರೆಸ್ಟ್ ಡಿಪಾರ್ಟ್ಮೆಂಟ್ರೇ? ಬರ್ರಿ ಇಲ್ಲಿ, ಬರ್ಬೇಕಿಲ್ಲಿ. ಒಂದನ್ನ ಉಳಿಸ್ಬೇಕಾದ್ರೆ ಇನ್ನೊಂದನ್ನ ಕಡಿಬೇಕಂತಂದು ಹೇಳಿ ನೀವೇ ಹೇಳ್ತೀರಿ. ಹೆಂಗ್ ಹೋಯ್ತೀರಿ ಲೈನ ಲೈನ? ಚರಂಡಿ ಮಾಡ್ಬೇಕಾದ್ರೆ ಒಬ್ಬ ಇಂಜಿನಿಯರು ಈ ಕಡೆ ಮಾಡ್ಬೇಕಂತಾರೆ, ಒಬ್ಬ ಇಂಜಿನಿಯರ್ ಈ ಕಡೆ ಅಂತಾರೆ.
ಈಗ ಬಂದಿರೋ ಕೆ ಬೇರೆ ವಾಪಸ್ ಹೋಗಿದ್ದಾರೆ, ಕಟ್ ಮಾಡಿ.
ಬಿಟ್ಕೊಡಲ್ಲ, ಯಾವುದೇ ಡೆವಲಪ್ಮೆಂಟ್ ಮಾಡಕ್ ಕೊಡಲ್ಲ ನಾವು.
ಹಾ,
ಓಕೆ, ಕಟ್ ಮಾಡಿ ಕಟ್ ಮಾಡಿ.
ನಾವು ಅಷ್ಟೊಂದು ಹೇಳೋಗಿದ್ದೇವೆ.
ಸಂಘಟನೆಯವರು ವರ್ಷ ವರ್ಷ ಪೂರ್ತಿ ಹೋರಾಟ ಮಾಡಿಕೊಂಡು ಇವತ್ತು ನಮ್ಮ ನಾಡಿನ ಬಗ್ಗೆ, ವಿಶೇಷವಾಗಿ ನಮ್ಮ ನಾಡು ಧ್ವಜದ ಬಗ್ಗೆ ಆಸಕ್ತಿ ಇಟ್ಕೊಂಡು ಅದ್ರ ಬಗ್ಗೆ ಅದನ್ನೇ ಒಂದು ಹೋರಾಟದ ಕಾನ್ಸೆಪ್ಟ್ ಆಗಿ ತಗೊಂಡು ಹೋರಾಟಗಳು ಮಾಡ್ತಾ ಇದೀವಿ. ಆದ್ರೆ ಇವತ್ತು ನೋಡಿರ್ಬೋದು, ಹಿಂದ್ಗಡೆ ನೋಡಿ ಈಗ ಧ್ವಜಸ್ತಂಭ ಯಾವ ರೀತಿ ಉರುಳು ಬಿದ್ದಿದೆ ಅಂತ ಹೇಳಿ. ಇವತ್ತು ನಮಗೆ, ಇವತ್ತು ನಾಡಿಗೆ, ನಮಗೆ ಅಂತ ಹೇಳಿದ್ರೆ ನಮ್ಮ ಕನ್ನಡ ಕನ್ನಡ ಪರ ಹೋರಾಟಗಾರರಿಗೆ ಮತ್ತು ನಾಡಿಗೆ ಅವಮಾನ ಮಾಡಿರೋದು ಈ ಕೆ ಸಿ ಬಿ ಅಧಿಕಾರಿಗಳು ಅವಮಾನ ಮಾಡ್ದಂಗಿದು. ಇವತ್ತು ನಾವು ಹೇಳಿದೀವಿ, ನೀವು ಯಾವ ರೀತಿ ತೆಗೆದು ತೆಗೆದು ಶಿಫ್ಟಿಂಗ್ ಮಾಡಿಕೊಟ್ಟು ಆಮೇಲೆ ಬೇಕಾದ್ರೆ ಕೆಲಸ ಮಾಡ್ಕೊಡ್ರಿ ಅಂತ ಹೇಳಿದೀವಿ. ಆದ್ರೂ ಕೂಡ ಬೇಜವಾಬ್ದಾರಿ ಅಧಿಕಾರಿಗಳು ಇವತ್ತು ಯಾವುದೇ ರೀತಿಯ ಇನ್ಫಾರ್ಮೇಶನ್ ಇಲ್ದಂಗೆ, ಆಮೇಲೆ ಇದು ಸ್ಥಳಾಂತರ ಮಾಡ್ಲಂಗೆ ಇವತ್ತು ನಾ ನಾಡ ಧ್ವಜ ನೆಲಕ್ಕೆ ಉರುಳಿ ಉರುಳಿದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಇವತ್ತು ಎಷ್ಟು ಇವರೆಲ್ಲ ಕನ್ನಡ ದ್ರೋಹಿಗಳು ಅಂತ. ಇವರೆಲ್ಲ ಕನ್ನಡ ದ್ರೋಹಿಗಳು ಕೆಲಸ ಮಾಡಿ ನಮಗೆ ಅವಮಾನ ಮಾಡಿದ್ದಾರೆ. ಇದಕ್ಕೆ ತಕ್ಕಾದ ಉತ್ತರ ಕನ್ನಡ ಪರ ಸಂಘಟನೆಗಳು ಕೊಡ್ತೀವಿ. ದಯವಿಟ್ಟು ಕೆಲಸ ಮಾಡಕ್ ಕೊಡಲ್ಲ. ಎಲ್ಲ ಅಧಿಕಾರಿಗಳು ಸ್ಪಾಟಿಗೆ ಬರಬೇಕು, ಇದಕ್ಕೆ ತಲೆದಂಡ ಕಟ್ಟಬೇಕು ಅವರು. ಇವಷ್ಟು ಅಧಿಕಾರಿಗಳು ತಲೆದಂಡ ಇದಕ್ಕೆ ಸಂಬಂಧಪಟ್ಟ ಕೆ ಸಿ ಬಿ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಈ ಮೂಲಕ, ಈ ಮಾಧ್ಯಮದ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ.
ಏನು ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕಿನ ಈ ನಾಡಿನ ಕನ್ನಡಿಗರಿಗೆ ಇವತ್ತೇ ಏನು ರಸ್ತೆ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಎ ಸಿ ಅವರಾಗಿರ್ಬೋದು, ಇದು ಇದುವರೆಗೂ ಈ ಘಟನೆ ನಡೆದು ಈ ಸುಮಾರು ಒಂದು ಗಂಟೆ ಎರಡು ಗಂಟೆ ಆಗಕ್ಕೆ ಬರ್ತಿದೆ. ಇದುವರೆಗೂ ಅವ್ರಿಗೆ ಪ್ರಜ್ಞೆ ಅಂತಕ್ಕದ್ದಿಲ್ಲ. ಸುಮಾರು ನಮ್ಮ ಸಂಘಟನೆ ಸದಸ್ಯರು ದೂರವಾಣಿ ಮುಖಾಂತರ ಕರೆ ಮಾಡಿ ಕರೆದ್ರು, ಅವ್ರು ಬರೋದಕ್ಕೆ ರೆಡಿ ಇಲ್ಲ ಅಂದರೆ ಅವ್ರಿಗೆ ಎಷ್ಟು ಕನ್ನಡದ ಮೇಲೆ ಇದು ಅಭಿಮಾನ ಎಷ್ಟು ಇದೆ ಅಂತ ನಾವು ಅರ್ಥ ಮಾಡ್ಕೊಳ್ಳೋಂಥ ಮನಸ್ಥಿತಿ ಇವತ್ತು ತಿಳಿಸ್ತಾ ಇದ್ದಾರೆ. ಇಂಥ ನಾಡದ್ರೋಹಿಗಳಿಗೆ ನಾವು ತಕ್ಪಾಠ ಕಲಿಸೇ ಕಲಿಸ್ತೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಂದು ಈ ನಾಡ ಧ್ವಜ ಕಂಬನ ಸರಿಪಡಿಸಿ ಬೇರೆ ಸ್ಥಳ ನಮಗೆ ಗುರುತಿಸಿ ನಾಡ ಧ್ವಜ ಕಂಬನ ಸ್ಥಾಪನೆ ಮಾಡೋವರೆಗೂ ಈ ಕಾಮಗಾರಿ ಆರಂಭ ಮಾಡೋದು ನಾವು ಬಿಡೋದಿಲ್ಲ. ಈ ಮುಂದಿನ ದಿನಗಳಲ್ಲಿ ಬೇಜಾನ ಬೇಕಾದಂಥ ಸಂಘಟನೆಗಳಿದಾವೆ. ಎಲ್ಲ ತಾಲೂಕಿನ ರೈತ ಪರ ಸಂಘಟನೆ ಆಗಿರ್ಬೋದು, ದಲಿತ ಪರ ಸಂಘಟನೆ ಆಗಿರ್ಬೋದು, ನಮ್ಮೆಲ್ಲ ಕನ್ನಡ ಪರ ಸಂಘಟನೆಗಳು ಎಲ್ಲ ಕನ್ನಡಿಗರನ್ನು ಒಗ್ಗೂಡ್ಕೊಂಡು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಅಂದರೆ ಈ ಮೂಲಕ ತಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ತಕ್ಷಣ ಈ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಸ್ಥಳಕ್ಕೆ ಬಂದು ಈ ಏನು ನಮ್ಮ ನಾಡಧ್ವಜವನ್ನು ಅವಮಾನ ಮಾಡಿದ್ದಾರೆ, ಇವ್ರಿಗೆ ಏನು ಕಾನೂನು ರೀತಿಯಾಗಿ ಶಿಕ್ಷೆ ಒಳಪಡಿಸಿ ನಮ್ಮ ನಾಡಧ್ವಜಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಸ್ಥಳನ ಹೇಳ್ಕೊತೀವಿ, ಸ್ಥಳಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಇಲ್ಲವಾದ್ರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಧಿಕ್ಕಾರ ಕೂಗೋ ಮುಖಾಂತರ ಇಲ್ಲಿ ರೋಡಲ್ಲಿ ಹೋರಾಟವನ್ನು ಆರಂಭ ಮಾಡಬೇಕಾಗತ್ತೆ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಸಂಜೆ ಮೇಡಮ್ ಅವ್ರು ಬಂದಿದ್ರು, ಇಂಜಿನಿಯರ್ ಮೇಡಮ್ ಅವರು. ಅವರಿಗೆ ಇನ್ಫಾರ್ಮೇಶನ್ ಸಂಘನ ಕನ್ನಡ ಸಂಘಟನೆಗಳು ಎಲ್ಲ ಇನ್ಫಾರ್ಮೇಶನ್ ಮಾಡಿದ್ದಾರೆ. ನಿನ್ನೆ ಸಂಜೆನೂ ಸಹ ಅವ್ರು ಮೇಡಮ್ ಅವ್ರು ಬಂದಾಗ ನಮ್ಮ ಲಾಯರ್ ಚಂದ್ರಣ್ಣ ಅವರು ಮತ್ತು ನಾಗರಾಜ್ ಅವರು ಎಲ್ಲರೂ ಇದ್ರು, ಸಾರ್ವಜನಿಕರು ಎಲ್ಲರೂ ಇದ್ರು. ಅವಾಗ ಅವ್ರಿಗೆ ನಿನ್ನೆ ಮರ ಕಡಿತಾರೆ, ಅದು ಧ್ವಜದ ಕಟ್ಟೆ ಮೇಲೆ ಬೀಳತ್ತೆ ಅಂತೇಳಿ ಇನ್ಫಾರ್ಮೇಶನ್ ಮಾಡಿ ಎಲ್ಲ ಹೇಳಿದ್ದಾರೆ. ಇದಿಲ್ಲ, ನಾವು ನಾಳೆ ಕೆಲಸ ಮಾಡಲ್ಲ, ಫ್ರೀ ಆಗಿದ್ದಾಗ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೂ ಸಹ ಇವತ್ತು ಏಕಾಏಕಿ ಬಂದು ಈ ತರ ಅದು ನಾಡ ಧ್ವಜಕ್ಕೆ ಅವರು ಶಿಫ್ಟ್ ಮಾಡಿ ಇಲ್ಲ ಕೆಲಸನಾದ್ರೂ ನಿಲ್ಲಿಸಿ ಏನಾದರೂ ಮಾಡಿದ್ರೆ ಅದಕ್ಕೆ ನಾವು ಕೋಆಪರೇಷನ್ ಕೊಡ್ತಿದ್ದೀವಿ, ಸಹಕಾರ ಕೊಡ್ತಿದ್ವಿ ಎಲ್ಲರೂ. ಆದರೆ ಇವತ್ತು ಏಕಾಏಕಿ ಬಂದು ಮರನ ಕಟ್ ಮಾಡಿದ್ದಾರೆ. ಅದು ಅಲ್ಲದೆ ಆ ಧ್ವಜನಾದ್ರೂ ಬಿಚ್ಚಿಲ್ಲ ಅವರು. ನೋಡ್ರಿ ಯಾವ ರೀತಿ ಕನ್ನಡ ನಾಡಿಗೆ ಧ್ವಜನೇ ಇದು. ಇವತ್ತೆಲ್ಲ ಕನ್ನಡಿಗರಿಗೂ ಅವಮಾನ ಮಾಡ್ದಂಗೆನೆ ಅವರು. ನೋಡ್ರಿ ಇವತ್ತು ಅದನ್ನ ಯಾವ ರೀತಿ ಸ್ಮಶಾನಕ್ಕೆ ತಗೊಂಡು ಹೋಗೋ ಥರ ಮಾಡಿ ನಿಲ್ಸಿದಾರೆ ಅವರು. ಈ ಅಧಿಕಾರಿಗಳು ನಾಡ ದ್ರೋಹಿಗಳಿಗೆ ಇವ್ರಿಗೆ ತಕ್ಕ ಯಾವ್ಯಾವ ಅಧಿಕಾರಿ ಬಂದು ಯಾವ್ಯಾವ ರೀತಿ ಮನಸ್ಸ ಇಚ್ಛೆ ಬರುತ್ತೆ ಆ ಥರ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಎಮ್ ಎಲ್ ಎರಾಗಲಿ, ತಹಸೀಲ್ದಾರು, ಎ ಸಿ ಅವರಾಗಲಿ, ಆಮೇಲೆ ಡಿ ಸಿ ಅವರೆಲ್ಲರೂ ಬಂದು ಕೂಲಂಕಷವಾಗಿ ಪರಿಶೀಲನೆ ಮಾಡಲೇಬೇಕು. ಅಲ್ಲಿವರೆಗೂ ನಾವು ಈ ರೋಡನ್ನು ಸಹ ಬಂದ್ ಮಾಡ ಇನ್ನೊಂದು ಬಂದಿಲ್ಲ ಅಂದ್ರೆ, ಯಾವುದೇ ಅಧಿಕಾರಿಗಳು ಬಂದಿಲ್ಲ ಅಂದ್ರೆ ಈ ರೋಡನ್ನು ಮಾಡಲು ಬಿಡೋದಿಲ್ಲ.
ಅರ್ಧ ಗಂಟೆ ಒಳಗೆ.